ಒಂಬತ್ತು ವಿಶ್ವವಿದ್ಯಾಲಯಗಳನ್ನು ಬಂದ್ ಮಾಡುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ವಿಶ್ವವಿದ್ಯಾಲಯ ಬಂದ್ ಮಾಡುವಂಥ ವಿಚಾರ, ಒಂದು ವಿವಿ ನಡೆಸುವುದಕ್ಕೆ ಸಾಕಷ್ಟು ದುಡ್ಡು ಬೇಕು, ಎರಡು ಕೋಟಿಯಲ್ಲಿ ವಿಶ್ವವಿದ್ಯಾಲಯದ ನಿರ್ವಹಣೆ ಅಸಾಧ್ಯ. ಗದಗ್ನಲ್ಲಿ ಸಚಿವ ಸಂತೋಷ್ ಲಾಡ್ ಕೊಟ್ಟಿರುವಂತಹ ಸ್ಟೇಟ್ಮೆಂಟ್ ಇದು. ಒತ್ತಡವನ್ನು ನಿಭಾಯಿಸುವುದಕ್ಕೆ ನಿರ್ಧಾರವನ್ನ ಮಾಡಿರಬಹುದು ಅಂತ ಸಂತೋಷ್ ಲಾಡ್ ಹೇಳಿದ್ದಾರೆ. ಎರಡು ಕೋಟಿಯಲ್ಲಿ ವಿವಿ ನಿರ್ವಹಣೆ ಅಸಾಧ್ಯ. ಗದಗ್ನಲ್ಲಿ ಸಚಿವ ಸಂತೋಷ್ ಲಾಡ್ ಮಾತಾಡೋ ಸಂದರ್ಭದಲ್ಲಿ ವಿವಿಯ ನಿರ್ವಹಣೆ ಅಂದಾಗ ಯಾವ ರೀತಿ ಖರ್ಚು ವೆಚ್ಚಗಳಿರುತ್ತೆ ಮತ್ತು ಈ ನಿರ್ಧಾರಕ್ಕೆ ಬರೋದಕ್ಕೆ ಕಾರಣವೇನಿರಬಹುದು ಅಂತ ವಿಶ್ಲೇಷಣೆ ಮಾಡಿದ್ದಾರೆ. ನಾನು ಆ ಇಲಾಖೆಯ ಸಚಿವ ಅಲ್ಲ, ಆದರೆ ಎರಡು ಕೋಟಿ ಇಟ್ಕೊಂಡು ಒಂದು ವಿಶ್ವವಿದ್ಯಾಲಯನ ನಿರ್ವಹಣೆ ಮಾಡುವುದು ಅಂದರೆ ಅದು ಅಷ್ಟು ಸುಲಭದ ಕೆಲಸ ಅಲ್ಲ. ಎರಡು ಕೋಟಿ ಇಲ್ಲದ ಹೇಗೆ ವಿಶ್ವವಿದ್ಯಾಲಯವನ್ನು ನಡೆಸೋದಕ್ಕೆ ಸಾಧ್ಯ ಅಂತ ಪ್ರಶ್ನೆ ಮಾಡಿದ್ದಾರೆ. ಹಣ ಇಲ್ಲದೆ ಯೂನಿವರ್ಸಿಟಿ ಬಂದ್ ಮಾಡಿದ್ರು ಅಂತಾರೆ. ಕಾಂಗ್ರೆಸ್ ಮಾದರಿಯಲ್ಲೇ ಬಿಜೆಪಿ ಗ್ಯಾರಂಟಿಯನ್ನು ಕೊಡ್ತಾ ಇದೆ. ಹನ್ನೆರಡು ಕೋಟಿಯವರೆಗೆ ಟ್ಯಾಕ್ಸ್ ಫ್ರೀ ಮಾಡಿದ್ದಾರೆ, ಇದು ಬರ್ಡನ್ ಅಲ್ವಾ ಅಂತ ಪ್ರಶ್ನೆ ಮಾಡಿದ್ದಾರೆ. ರೈಟ್, ಕಾರ್ಪೊರೇಟ್ ಟ್ಯಾಕ್ಸ್ ಪ್ರಯೋಜನದಿಂದಾಗಿ ಒಂದು ಪಾಯಿಂಟ್ ಐದು ಲಕ್ಷ ಕೋಟಿ ಲಾಸ್ ಇದೆ, ಜಿ ಎಸ್ ಟಿ ಯಾಕೆ ಕಡಿಮೆ ಮಾಡಬಾರ್ದು, ಹೀಗೆ ಹಲವು ಪ್ರಶ್ನೆಗಳನ್ನು ಕೇಂದ್ರಕ್ಕೆ ಮಾಡಿದ್ದಾರೆ. ಕೆಲವೊಮ್ಮೆ ಇಲಾಖೆಗಳು ಅಂದಾಗ ಅಥವಾ ಯೂನಿವರ್ಸಿಟಿಗಳು ಅಂದ ಸಂದರ್ಭದಲ್ಲಿ ನೀವು ಗಮನಿಸ್ತಾ ಇದ್ದೀರಿ, ನಿರ್ವಹಣೆಯ ವಿಚಾರಕ್ಕೆ ರಾಜ್ಯ ಸರ್ಕಾರ ತೆಗೆದುಕೊಂಡಿರುವಂಥ ನಿರ್ಧಾರಗಳನ್ನು ನೋಡಿ. ಬಿ ಜೆ ಪಿ ಸರ್ಕಾರದ ಅವಧಿಯಲ್ಲಿ ಒಂಬತ್ತು ವಿವಿಗಳ ಸ್ಥಾಪನೆಯಾಗಿರುತ್ತೆ. ಆ ಒಂಬತ್ತು ವಿವಿಗಳನ್ನು ರದ್ದು ಮಾಡುವ ಅಥವಾ ಬಂದ್ ಮಾಡುವ ನಿರ್ಧಾರಕ್ಕೆ ರಾಜ್ಯ ಕಾಂಗ್ರೆಸ್ ಸರ್ಕಾರ ಬಂದಿದೆ. ಯಾಕಂದರೆ ನಿರ್ವಹಣೆ ಅಂದಾಗ ಎರಡು ಕೋಟಿ ಹಣವನ್ನು ಇಟ್ಕೊಂಡು ಅದು ಅಸಾಧ್ಯ ಅನ್ನುವಂಥ ನಿಟ್ಟಿನಲ್ಲಿ ತೆಗೆದುಕೊಂಡಿರುವಂಥ ನಿರ್ಧಾರ. ರಾಜ್ಯದ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ನೇತೃತ್ವದಲ್ಲಿ ನಡೆದಂತಹ ಮೀಟಿಂಗ್ನಲ್ಲಿ ನಿರ್ಧಾರಕ್ಕೆ ಬರಲಾಯಿತು. ಬಟ್ ಇಲ್ಲಿ ಗಮನಿಸಬೇಕಾದ ಒಂದು ಅಂಶ ಅಂತ ಹೇಳಿದ್ರೆ, ಒಂದು ವಿವಿಗಳ ನಿರ್ವಹಣೆಗೆ ತಗುಲುವಂತಹ ವೆಚ್ಚ ಮತ್ತು ಈಗ ಇಟ್ಟಿರುವಂತಹ ಅನುದಾನ ಅಥವಾ ಅಲೋಕೇಶನ್ ಅಮೌಂಟ್ ಏನಿದೆ ಅದರಿಂದ ವಿವಿ ನಡೆಸೋದಕ್ಕೆ ಸಾಧ್ಯವಾಗ್ತಾ ಇಲ್ವಾ? ಮಗದೊಂದು ಕಡೆ ನೀವು ಇಲ್ಲಿ ಗಮನಿಸಬೇಕು, ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ತಂದಂತಹ ವಿಶ್ವವಿದ್ಯಾಲಯಗಳನ್ನು ರಾಜ್ಯ ಕಾಂಗ್ರೆಸ್ ಇಲ್ಲಿ ಬಂದ್ ಮಾಡ್ತಿರುವಂಥದ್ದು. ಇದೆಲ್ಲದರ ಜೊತೆಗೆ ಗ್ಯಾರಂಟಿ ಯೋಜನೆಗಳಿಂದ ವಿವಿಗಳ ನಿರ್ವಹಣೆಗೆ ಅನುದಾನ ಅನ್ನೋದು ಸಾಕಾಗ್ತಿಲ್ಲ ಅನ್ನುವಂತಹ ಸಹಜ ಪ್ರಶ್ನೆಗಳು ಬರುತ್ತೆ. ಇದಕ್ಕೆ ಸಂತೋಷ್ ಲಾಡ್ ಉತ್ತರವನ್ನು ಕೊಟ್ಟಿದ್ದಾರೆ.
ಸರಿನೂ ಇದೆ, ತಪ್ಪು ಇದೆ. ಯಾಕಂತಂದ್ರೆ if at all you want to do one university, according to me, ನಾನದು ನಾನು ಆ ಇಲಾಖೆ ಸಚಿವನಲ್ಲ, ಸಾಕಷ್ಟು ದುಡ್ಡು ಬೇಕು. ಕೇವಲ ನನಗಿರ್ತಕ್ಕಂಥ ಮಾಹಿತಿ ಹಾಗೆ ಬರೀ ಎರಡೆರಡು ಕೋಟಿ ಇಟ್ಟು ಯೂನಿವರ್ಸಿಟಿಗಳನ್ನ ಪ್ರಾರಂಭ ಮಾಡೋಕ್ಕೆ ಪ್ರಾರಂಭ ಆಯಿತು. By placing two crores can you make an university? ಇರ್ತಕ್ಕಂಥ ಯೂನಿವರ್ಸಿಟಿ, ನಾವು ಇರ್ತಕ್ಕಂಥ ಯೂನಿವರ್ಸಿಟಿ ಸ್ಟ್ರೆಂಥನ್ ಮಾಡಿ, if it was over burdened, ಅಲ್ಲಿ ಜಾಸ್ತಿ ಜನ ಆಗಿದ್ದರೆ then I think we should have taken a call according to me. ನಾನು I could be wrong. So this is only thing I can share such informations. ಅದಕ್ಕಿಂತ ಜಾಸ್ತಿ beyond I don't have much, ನನಗೆ ಅದ್ರ ಬಗ್ಗೆ ಇನ್ಸೈಟ್ ಜಾಸ್ತಿ ಇಲ್ಲ. ಎರಡು ಕೋಟಿನಲ್ಲಿ ಹೆಂಗ್ರಿ ಯೂನಿವರ್ಸಿಟಿ ಪ್ರಾರಂಭ ಮಾಡೋಕ್ಕಾಗುತ್ತೆ?
ಯಾಕಂದ್ರೆ ಇನ್ಫ್ರಾಸ್ಟ್ರಕ್ಚರ್ ಕ್ರಿಯೇಟ್ ಮಾಡಬೇಕು ಅಂತಂದಮೇಲೆ ಸ್ವಲ್ಪ ಜಾಸ್ತಿ ದುಡ್ಡೇ ಬೇಕಲ್ಲ. ಆಮೇಲೆ ಇರ್ತಕ್ಕಂಥ ಯೂನಿವರ್ಸಿಟಿ ಪರಿಸ್ಥಿತಿನೂ ನೋಡ್ಕೋಬೇಕಲ್ವ.
ಸರ್ಕಾರದ ಬಳಿ ದುಡ್ಡಿಲ್ಲ ಅಂತ ವಿರೋಧ ಪಕ್ಷದವರು ಆರೋಪ ಮಾಡ್ತಾ ಇದ್ದಾರೆ, ಅದಕ್ಕೆ ಬಂದ್ ಮಾಡ್ತಾ ಇದ್ದಾರೆ ಯೂನಿವರ್ಸಿಟಿಗಳನ್ನ.
ಅದೇ ಹೇಳ್ತಿರೋದ್ರಿ, ಈಗ ಅವ್ರು ಹೇಳ್ತಿದಾರಲ್ಲ, ಈಗ ಸರ್ಕಾರ ಬಳಿ ದುಡ್ಡಿಲ್ಲ ಅಂತ ಹೇಳ್ತಾರೆ, ಹೌದಾ? ನಮ್ಮ ಸ್ಕೀಮ್ಗಳು ಅವರೇ ಕೊಡ್ತಾರೆ ಎಲ್ಲ ಕಡೆ. ಪ್ಯಾರಿ ಬೈನಾ ಅಂತ ಶುರು ಮಾಡ್ಯಾರ, ಏನು ಯಾವುದು ಲಾಡ್ಲಿ ಬೈನಾ ಪ್ಯಾರಿ ಬೈನಾ ಅಂತ ಶುರು ಮಾಡ್ಯಾರ. ಏನು ಅರ್ಥ ಇದು? ಮತ್ತು ಇವ್ರು ಯಾಕೆ ಮಾಡಕತ್ತಾರಂತ ಎಲ್ಲ ಕಡೆ? ಈಗ ಮೊನ್ನೆ ಮೂರು ಕೋಟಿ ಜನರಿಗೆ ಇನ್ಕಮ್ ಟ್ಯಾಕ್ಸ್ ಫ್ರೀ ಮಾಡ್ದಲ್ಲ, ಇದು ಯಾವ ದುಡ್ಡಿದು? ಇದು ಫ್ರೀ ಬೀಸಲ್ಲ ಇದು. ಹನ್ನೆರಡು ಲಕ್ಷವರೆಗೆ ಯಾರ್ಯಾರು ದುಡಿತಾರೆ ಅವ್ರು ಹೇಳಿರೋದ್ರ ಪ್ರಕಾರ ಹನ್ನೆರಡು ಲಕ್ಷ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.